ನಮಸ್ಕಾರ ಸ್ನೇಹಿತರೆ, ರಾತ್ರಿ ಜೋರಾಗಿ ಗಾಳಿ ಮತ್ತು ಮಳೆ ಬಂದ ಕಾರಣ ವಾತಾವರಣ ತುಂಬಾ ಕೂಲ್ ಕೂಲಾಗಿತ್ತು. ನಮ್ಮ ಮನೇಲಿ ಸುಮಾರು ಹತ್ತರಿಂದ ಹನ್ನೆರಡು ತೆಂಗಿನ ಮರಗಳಿವೆ. ಜನವರಿಯಿಂದ ಮೇವರೆಗೆ ಆಗಾಗ ತೆಂಗಿನ ಮಟ್ಟೆಗಳು ಬೀಳ್ತಾನೆ ಇರ್ತದೆ. ರಾತ್ರಿ ಬೀಸಿದ ಗಾಳಿಗೆ ತೋಟದಲ್ಲಿ ತೆಂಗಿನ ಮಟ್ಟೆಗಳು ಬಿದ್ದಿದ್ವು. ಆವಾಗವಾಗ ಬೀಳೋ ತೆಂಗಿನ ಮಟ್ಟೆಗಳನ್ನ ತಂದು ಅದರಲ್ಲಿ ಕಡ್ಡಿ ಪೊರ್ಕೆಗಳನ್ನ ಮಾಡಿಕೊಳ್ಳೋ ಅಭ್ಯಾಸ ನಂದು. ಅಂಗಳ ಗುಡಿಸೋಕೆ ಕಡ್ಡಿ ಪೊರ್ಕೆಗಳ ಅವಶ್ಯಕತೆ ತುಂಬಾ ಇರ್ತದಲ್ವ, ಆದ್ದರಿಂದ ಈ ಟೈಮ್ನಲ್ಲಿ ವರ್ಷಕ್ಕಾಗುವಷ್ಟು ಕಡ್ಡಿ ಪೊರ್ಕೆಗಳನ್ನ ನಾವೇ ಮನೆಯಲ್ಲೇ ಮಾಡ್ಕೋತೀವಿ. ತೆಂಗಿನ ಗರಿ ತರಕ್ಕೆ ಹೋದಾಗ ನನಗೆರಡು ತೆಂಗಿನಕಾಯಿಗಳು ಕೂಡ ಸಿಕ್ಕಿದ್ವು. ಮಾರ್ಕೆಟ್ನಲ್ಲಿ ಏನಿಲ್ಲ ಅಂದರೂ ಒಂದು ಕಡ್ಡಿ ಪೊರ್ಕೆಗೆ ಐವತ್ತು ರೂಪಾಯಿಂದ ಎಂಬತ್ತು ರೂಪಾಯಿವರೆಗೂ ಕೊಡಬೇಕು. ಅದರ ಬದಲಿಗೆ ಮನೆಯಲ್ಲೇ ನಾವೇ ತೆಂಗಿನ ಮರ ಇದ್ದರೆ ಕಡ್ಡಿ ಪೊರ್ಕೆಗಳನ್ನ ಮಾಡ್ಕೋಬಹುದು. ಮೊದಲಿಗೆ ಬಿದ್ದಂತಹ ತೆಂಗಿನ ಮಟ್ಟಗಳಿಂದ ಉದ್ದುದ್ದ ಇರುವ ಗರಿಗಳನ್ನ ಸವರ್ಕೊಂಡು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ರೆ ಒಂದೇ ಸಲ ಒಂದು ಐದಾರು ಪೊರ್ಕೆಗಳನ್ನ ಮಾಡ್ಕೋಬೋದು. ಹೀಗೆ ಸವರಿದ ಒಂದೊಂದೇ ಗರಿಗಳನ್ನ ಚಾಕು ಅಥವಾ ಕತ್ತಿ ಸಹಾಯದಿಂದ ಬೇರ್ ಕಡ್ಡಿಗಳನ್ನ ಬೇರ್ಪಡಿಸಿ ಇಟ್ಕೊಳ್ಳಿ ಇಟ್ಕೋಬೇಕು. ತೆಂಗಿನ ಮರದಿಂದ ಎಳನೀರು, ತೆಂಗಿನಕಾಯಿ ಮಾತ್ರವಲ್ಲದೆ ಅದರಿಂದ ಸಿಗುವಂಥ ತೆಂಗಿನ ಗರಿಗಳು, ತೆಂಗಿನ ಮಟ್ಟಗಳು ಮತ್ತು ತೆಂಗಿನ ಚಿಪ್ಪುಗಳು ಸಹ ಉಪಯೋಗಕ್ಕೆ ಬರ್ತವೆ. ಬಿಡಿಸಿದ ತೆಂಗಿನ ಗರಿಗಳನ್ನ ಹೀಗೆ ಒಂದೊಂದೇ ಬಂಚು ಥರ ಮಾಡಿಟ್ಕೊಂಡಿದ್ರೆ ನೀರು ಕಾಯಿಸುವ ಒಲೆಗೆ ಹಾಕಿ ಒಲೆ ಹತ್ತಿಸೋದಕ್ಕೂ ಬಳಸ್ಬೋದು. ಇದರಿಂದ ಒಲೆ ಹತ್ತಿಸೋದಕ್ಕೆ ಕೆರೋಸಿನ್ ಮತ್ತು ಡೀಸೆಲ್ಗಳ ಬಳಸುವ ಅವಶ್ಯಕತೆ ಕೂಡ ಇರುವುದಿಲ್ಲ. ಇನ್ನು ಕಡ್ಡಿಗಳನ್ನ ಒಂದೊಂದೇ ಕಟ್ಟುಗಳನ್ನಾಗಿ ಕಟ್ಟಿಟ್ಕೊಳ್ಬೇಕು. ನಾವು ಹಳ್ಳಿಲಿರೋದ್ರಿಂದ ಒಂದು ವರ್ಷಕ್ಕೆ ಹನ್ನೆರಡರಿಂದ ಹದಿಮೂರು ಪೊರ್ಕೆಗಳು ಬೇಕಾಗುತ್ತವೆ. ನಾನು ಆವಾಗಲೇ ಹೇಳ್ದಂಗೆ ವರ್ಷಕ್ಕಾಗುವಷ್ಟು ಪೊರ್ಕೆಗಳನ್ನ ನಾವು ಈ ಟೈಮ್ನಲ್ಲೇ ಮಾಡಿಟ್ಕೊಳ್ತೀವಿ. ಹೀಗೆ ರೆಡಿಯಾದ ಪೊರ್ಕೆಗಳನ್ನ ಅಂಗಳ ಗುಡಿಸೋಕ್ಕೂ ಬಳಸ್ಬೋದು. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಹಾಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.